ಪಾರಿಜಾತ ಹೂವು. ಪಾರಿಜಾತ ಹೂವಿಗೆ ಶ್ರೇಷ್ಠತೆಯ ಜೊತೆಗೆ ಪೌರಾಣಿಕ ಹಿನ್ನೆಲೆಯನ್ನು ಹಾಗೂ ಮಹತ್ವವನ್ನು ಸಹ ಹೊಂದಿದೆ. ಆಂಗ್ಲ ಭಾಷೆಯಲ್ಲಿ ಇದನ್ನು ನೈಟ್ ಜಾಸ್ಮಿನ್ ಎಂದು ಕರೆಯಲಾಗುತ್ತದೆ. ಈ ಪಾರಿಜಾತದ ಹೂವು ದೇವಲೋಕದಿಂದ ಅಂದರೆ ಸ್ವರ್ಗದಿಂದ ಬಂದಿರುವುದಾಗಿ ಪ್ರತೀತಿ ಇದೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಸಮುದ್ರ ಮಂಥನದಲ್ಲಿ ಹುಟ್ಟಿ ಬಂದಂತಹ ದೈವಶಕ್ತಿ ಉಳ್ಳ ಹಾಗೂ ಕಲ್ಪವೃಕ್ಷಕ್ಕೆ ಸಮಾನವಾದ ಮಹಿಮೆಯನ್ನು ಈ ಮರ ಮತ್ತು ಹೂವು ಹೊಂದಿದೆ. ಹಾಗೂ ಪವಿತ್ರವಾದ ನಮ್ಮ ಹಿಂದೂ ಧರ್ಮದಲ್ಲಿ ಪಾರಿಜಾತ ಹೂವಿಗೆ ವಿಶೇಷ ಸ್ಥಾನಮಾನವಿದೆ. ಇದನ್ನು ದೇವೇಂದ್ರನು ತನ್ನ ಹೂವಿನ ತೋಟದಲ್ಲಿ ನೆಟ್ಟಿ ಬೆಳೆಸಿದರು. ಒಂದು ಬಾರಿ ಶ್ರೀಕೃಷ್ಣ ಮತ್ತು ರುಕ್ಮಿಣಿಯರು ವಿಹರಿಸುತ್ತಿರುವ ಸಮಯದಲ್ಲಿ ನಾರದ ಮಹರ್ಷಿಯು ಪಾರಿಜಾತ ಹೂವಿನ ಮಾಲೆಯನ್ನು ಕೃಷ್ಣನಿಗೆ ಸಮರ್ಪಿಸಿದರು. ಶ್ರೀಕೃಷ್ಣನು ರುಕ್ಮಿಣಿಗೆ ಅಲಂಕರಿಸಿದರು. ಅದನ್ನು ನೋಡಿ ನಾರದರು ಶ್ರೀಕೃಷ್ಣನ ಉಳಿದೆಲ್ಲ ಪತ್ನಿಯರಿಗಿಂತ ನೀವು ತುಂಬಾ ಅಂದವಾಗಿ ಕಾಣುತ್ತಿದ್ದೀರೆಂದು ಹೊಗಳಿದರು. ಇದನ್ನು ತಿಳಿದ ಶ್ರೀಕೃಷ್ಣನ ಪತ್ನಿ ಸತ್ಯಭಾಮೆಯು ಸ್ವರ್ಗದಲ್ಲಿರುವ ಪಾರಿಜಾತದ ಮರವು ತನಗೆ ಬೇಕೆಂದು ಒತ್ತಾಯಿಸಲು ಈ ಭೂಮಿಗೆ ಪಾರಿಜಾತ ಮರವನ್ನು ತರಲು ಶ್ರೀಕೃಷ್ಣನು ದೇವೇಂದ್ರನೊಂದಿಗೆ ಹೋರಾಡಿ ಪಾರಿಜಾತವನ್ನು ಭೂಮಿಗೆ ತಂದನು. ಇದರಿಂದ ನೊಂದು ಇಂದ್ರನು ಪಾರಿಜಾತ ಹೂವು ರಾತ್ರಿಯ ಸಮಯದಲ್ಲಿ ಅರಳುವಂತಾಗಲಿ ಎಂದು ಹಾಗೂ ಸೂರ್ಯೋದಯಕ್ಕೆ ಮುಂಚೆ ನೆಲದ ಮೇಲೆ ಬೀಳಲಿ ಎಂದು ಪಾರಿಜಾತ ಮರ ಶಾಪವಿತ್ತನು. ಈ ರೀತಿಯಾಗಿ ದೇವಲೋಕದ ಪಾರಿಜಾತ ಹೂವು ಈ ಭೂಮಿಗೆ ಬರಲು ಕಾರಣವಾಯಿತು. ಲೋಕಮಾತೆ ಸೀತಾದೇವಿ ವನವಾಸದ ಕಾಲದಲ್ಲಿ ಈ ಪಾರಿಜಾತ ಹೂವಿನ ಮಾಲೆಯನ್ನು ತಯಾರಿಸಿ ಮುಡಿದುಕೊಳ್ಳುತ್ತಿದ್ದರೆಂದು ಹೇಳಲಾಗುತ್ತದೆ. ಹೀಗಾಗಿ ಈ ಹೂವಿಗೆ ಶೃಂಗಾರಹಾರ ಮತ್ತು ಅರಸಿಂಗಾರ ಎಂಬ ಹೆಸರು ಸಹ ಇವೆ. ಒಂದು. ಪಾರಿಜಾತದ ಹೂಗಳನ್ನು ಯಾವುದೇ ಕಾರಣಕ್ಕೂ ಮರದಲ್ಲಿ ಕೀಳಬಾರದು. ಉದುರಿದ ಹೂಗಳನ್ನು ಮಾತ್ರ ಪೂಜೆಗೆ ಬಳಸಬೇಕು. ಎರಡು. ಪಾರಿಜಾತದ ಹೂಗಳನ್ನು ತಂದು ತಾಯಿ ಲಕ್ಷ್ಮೀದೇವಿಯನ್ನು ಪೂಜಿಸುವುದರಿಂದ ಕರುಣಾಮಯಿ ಲಕ್ಷ್ಮೀದೇವಿಯು ಧನ, ಕನಕ, ಸಂಪತ್ತನ್ನು ಕೊಟ್ಟು ಕರುಣಿಸುತ್ತಾಳೆ. ಮೂರು. ಈ ಪಾರಿಜಾತ ಹೂವು ಪೂಜೆಗೆ ಮಾತ್ರವಲ್ಲದೆ ಅನೇಕ ಔಷಧೀಯ ಗುಣಗಳನ್ನು ಸಹ ತನ್ನಲ್ಲಿ ಅಡಗಿಸಿಕೊಂಡಿದೆ. ಇದಕ್ಕೆ ಒತ್ತಡವನ್ನು ನಿವಾರಿಸುವ ಸಾಮರ್ಥ್ಯವೂ ಸಹ ಇದೆ.
ನಾಲ್ಕು, ಶಿವನಿಗೆ ಪಾರಿಜಾತ ಹೂವಿನಿಂದ ಪೂಜಿಸಿದಲ್ಲಿ ಸಂತೋಷ, ಸಂಪತ್ತಿನ ಸುರಿಮಳೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಐದು, ಪಾರಿಜಾತ ಹೂವಿನಿಂದ ಶ್ರೀ ಭಗವಾನ್ ಮಹಾವಿಷ್ಣುವನ್ನು ಪೂಜಿಸಿದಲ್ಲಿ ಸಕಲ ಇಷ್ಟಾರ್ಥಗಳು ನೆರವೇರಿಸುವುದರಲ್ಲಿ ಸಂಶಯವಿಲ್ಲ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ ಎಂ ಎಸ್ ಯೂಸ್ಫುಲ್ ಮಾಹಿತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.